ಇಂದು ವಿಶೇಷ ಧಾರ್ಮಿಕ ದಿನ Anantha Padmanabha Vrata. ಎರಡು ಸಾವಿರ ಇಪ್ಪತ್ತೈದರ ಸೆಪ್ಟೆಂಬರ್ ಆರರಂದು ಭಾದ್ರಪದ ಶುಕ್ಲ ಚತುರ್ದಶಿಯಂದು ಆಚರಿಸುವ ಈ ವ್ರತದ ಮಹತ್ವ, ವಿಧಾನ ಹಾಗೂ ಫಲಶ್ರುತಿ ತಿಳಿದುಕೊಳ್ಳೋಣ. ಅನಂತ ಪದ್ಮನಾಭ ವ್ರತವು ಎರಡು ಸಾವಿರ ಇಪ್ಪತ್ತೈದರ ಸೆಪ್ಟೆಂಬರ್ ಆರು ಶನಿವಾರ ಆಚರಿಸಲಾಗುತ್ತದೆ. Chaturdashi ತಿಥಿ ಬೆಳಿಗ್ಗೆ ಮೂರು ಹನ್ನೆರಡರಿಂದ ಪ್ರಾರಂಭವಾಗಿ ಏಳು ಸೆಪ್ಟೆಂಬರ್ ರಾತ್ರಿ ಒಂದು ನಲವತ್ತೊಂದುವರೆಗೆ ಇರುತ್ತದೆ. ಪೂಜೆ ಮಾಡಲು ಅತ್ಯಂತ ಶುಭ ಸಮಯ ಬೆಳಿಗ್ಗೆ ಆರು ಹದಿಮೂರರಿಂದ ದಿನದ ಅಂತ್ಯದವರೆಗೆ. ಇದು ಶ್ರೀ ವಿಷ್ಣುವಿನ, ವಿಶೇಷವಾಗಿ ಅನಂತ ಶೇಷನ ಮೇಲೆ ಶಯನ ಮಾಡಿರುವ ಅನಂತ ಪದ್ಮನಾಭ ಸ್ವಾಮಿಯ ಆರಾಧನೆ. ಈ ದಿನ ಅನಂತ ದೇವರ ವ್ರತವನ್ನು ಮಾಡಿದರೆ ಕುಟುಂಬದಲ್ಲಿ ಆನಂದ, ಆಯುಷ್ಯ, ಐಶ್ವರ್ಯ ಮತ್ತು ಶಾಂತಿ ದೊರಕುತ್ತದೆ ಎನ್ನುವ ನಂಬಿಕೆಯಿದೆ. ಮಹಾಭಾರತದಲ್ಲೂ ಈ ವ್ರತದ ಮಹಿಮೆ ಉಲ್ಲೇಖವಾಗಿದ್ದು, ಯುಧಿಷ್ಠಿರನು ಶ್ರೀಕೃಷ್ಣನ ಸೂಚನೆಯಂತೆ ಈ ವ್ರತವನ್ನು ಆಚರಿಸಿದ್ದನೆಂದು ಹೇಳಲಾಗುತ್ತದೆ. ವ್ರತದ ವಿಧಾನ ಹೀಗಿದೆ. ಒಂದು, ಪ್ರಥಮವಾಗಿ ಗಣೇಶ್ ಪೂಜೆ ಮಾಡಿ. ಎರಡು, ನಂತರ ಕಲಶ ಸ್ಥಾಪನೆ ಮಾಡಿ ವಿಷ್ಣುವಿಗೆ ತುಳಸಿ ಎಲೆ, ಹೂವು, ಫಲ ಅರ್ಪಿಸಬೇಕು. ಮೂರು, ಹದಿನಾಲ್ಕು ಹಳದಿ ಕೆಂಪು ಪಟ್ಟಿಗಳ ದಾರವನ್ನು ತಯಾರಿಸಿ ಅದನ್ನು ಅನಂತ ದಾರ ಎಂದು ಕರೆಯುತ್ತಾರೆ. ಪುರುಷರು ಎಡಗೈಗೆ, ಮಹಿಳೆಯರು ಬಲಗೈಗೆ ಕಟ್ಟಿಕೊಳ್ಳಬೇಕು. ನಾಲ್ಕು, ಅನಂತ ಪದ್ಮನಾಭನ ಕಥೆಯನ್ನು ಓದಿ ದೇವರ ನಾಮಸ್ಮರಣೆ ಮಾಡಬೇಕು. ಐದು, ಉಪವಾಸವಿಟ್ಟು ಶ್ರದ್ಧೆಯಿಂದ ಈ ವ್ರತ ಆಚರಿಸಬೇಕು. ಈ ದಾರವನ್ನು ಹದಿನಾಲ್ಕು ದಿನಗಳವರೆಗೆ ಧರಿಸಿದರೆ ಅನಂತನ ಅನುಗ್ರಹ ದೊರೆಯುತ್ತದೆ ಎಂದು ನಂಬಲಾಗಿದೆ. ಈ ವ್ರತವನ್ನು ಶ್ರದ್ಧೆಯಿಂದ ಮಾಡಿದ ಭಕ್ತರಿಗೆ ದಾರಿದ್ರ್ಯ ನಿವಾರಣೆ, ಕುಟುಂಬದಲ್ಲಿ ಶಾಂತಿ, ಐಶ್ವರ್ಯ ಹಾಗೂ ಧಾರ್ಮಿಕ ಸಮೃದ್ಧಿ ದೊರೆಯುತ್ತದೆ. ಅನಂತನ ಅನುಗ್ರಹ ಸದಾ ನಮ್ಮ ಕುಟುಂಬವನ್ನು ಕಾಪಾಡಲಿ ಎಂದು ಪ್ರಾರ್ಥಿಸೋಣ. ಇದು ಅನಂತ ಪದ್ಮನಾಭ ವ್ರತದ ಮಹತ್ವ, ವಿಧಾನ ಮತ್ತು ಫಲಶ್ರುತಿ. ನಿಮ್ಮ ಜೀವನದಲ್ಲಿ ಸದಾ ಶಾಂತಿ ಮತ್ತು ಸಂತೋಷ ತುಂಬಿರಲಿ. DivyaMangala ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ನಿತ್ಯದ ಧಾರ್ಮಿಕ ಮಾಹಿತಿ ಪಡೆಯಿರಿ. ಧನ್ಯವಾದಗಳು.